ಗುತ್ತಿಗೆದಾರ ಸಂಘದ ಅಧ್ಯಕ್ಷರು ಸೇರಿದಂತೆ ಇದೀಗ ಅವರು ಬಹಳ ದೊಡ್ಡ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ kalyana karnataka ಭಾಗ ಅಂತ ಬಂದಾಗ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಇಂಥ ಕಮಿಷನ್ ಗಿರಾಕಿಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಡೀಟೇಲ್ಸ್ ನ ಮತ್ತೆ ಕೊಡ್ತಾರೆ. ಲೈನಿಗೆ ಜಾಯ್ನ್ ಆಗ್ತಾ ಇದ್ದಾರೆ ಉಲ್ಲಾಸ್. ಉಲ್ಲಾಸ್, ಇಲ್ಲಿ ತನಕ ಒಂದು ಯಾರಾದ್ರೂ ಆರೋಪ ಮಾಡ್ತಾ ಇದಾರೆ ಅಂದ್ರೆ ಒಂದು ಪಕ್ಷದ ಬಗ್ಗೆ ಆರೋಪ ಮಾಡ್ತಾ ಇದ್ರು, ಬಟ್ ಇಲ್ಲಿ ಹಂಗಾಗಿಲ್ಲ. ಕೆಲ ಸಚಿವರುಗಳ ಹೆಸರನ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಇದನ್ನ ಬಹಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕು. ಬಟ್ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಕೋರ್ಟಲ್ಲಿ ಹೋಗಿ ನೋಡ್ಕೊಳ್ಳಿ ಅಂತ. ಹೆಂಗೆ ಇದು ಹಾಗಾದ್ರೆ?
ವಿದ್ಯಾ, ಈಗ ಮುಂಚೆ ಹೇಳ್ತಾ ಇದ್ದೆ, ಗುತ್ತಿಗೆದಾರರ ಸಂಘದ ಗೌರವ ಅಧ್ಯಕ್ಷರು ಒಂದು ಆರೋಪವನ್ನ ಮಾಡಿದ್ರು. ಅದರಲ್ಲೂ ಪ್ರಮುಖವಾಗಿ kalyana karnataka ಭಾಗದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿ ಅವರು ಕಲಬುರಗಿ ಮಹಾನಗರ ಪಾಲಿಕೆಗೆ ಆ ಭಾಗದ ಅಂದ್ರೆ kalyana karnataka ಭಾಗದ ಗುತ್ತಿಗೆದಾರರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಕಂಪ್ಲೇಂಟ್ ನಲ್ಲಿ ಸಂಪೂರ್ಣವಾದಂತಹ ಯಾವ ರೀತಿಯಾಗಿ ಗೋಲ್ಮಾಲ್ ಆಗ್ತಿದೆ ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಸಂಬಂಧಪಟ್ಟಂತಹ ಒಂದು ಕಂಪನಿ ಟೆಂಡರ್ ಅನ್ನ ಪಡೆಯುತ್ತೆ, ಆ ಒಂದು ಕಂಪನಿ ಹೊರ ರಾಜ್ಯದ ಗುತ್ತಿಗೆದಾರರು ಇರ್ತಾರೆ, ಅವರಿಗೆ ಟೆಂಡರ್ ಅನ್ನ ಕೊಡಿಸುವಂತ ವಿಚಾರದಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಯಶಸ್ವಿ ಆಗ್ತಾರೆ. ಆದ್ರೆ ಅವರು ಯಾವುದೇ ರೀತಿಯಾದಂತ ಒಂದು ಕಾಮಗಾರಿಯನ್ನ
ಓಕೆ ಉಲ್ಲಾಸ್, ಸ್ಟೇ ವಿತ್ ಮೀ, ನಾನು ನಿಮ್ಮ ಹತ್ರ ಎಸ್ ನಿಮ್ಮನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಇದೀಗ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ MLC Ravikumar ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಗುಡ್ ಮಾರ್ನಿಂಗ್ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. Okay, go ahead Ullas, sorry, go ahead.
So ಅವರು ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಒಂದು ಟೆಂಡರ್ ಅನ್ನ ಪಡೆದಿದೆ, ಒಂದು ಕಂಪನಿ ಟೆಂಡರ್ ಅನ್ನ ಪಡ್ಕೊಂಡಿರುತ್ತೆ. ಆದ್ರೆ ಆ ಒಂದು ಕಂಪನಿ ಮಾಡಿರುವಂತಹ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಅನ್ನುವಂತಹ ಒಂದು ಆರೋಪವನ್ನ ಮಾಡಿ ದಾಖಲೆಗಳ ಸಮೇತ ಕಲಬುರಗಿ ಮಹಾನಗರ ಪಾಲಿಕೆ ದೂರನ್ನ ಕೊಡುವಂತ ಕೆಲಸವನ್ನ ಆ ಭಾಗದ ಗುತ್ತಿಗೆದಾರರು ಮಾಡಿದ್ದಾರೆ. ಅಂದ್ರೆ ಇದು ಒಂದು ಎಕ್ಸಾಂಪಲ್ ಅಷ್ಟೇನೆ. ಜೊತೆಗೆ ಅವ್ರು ಇನ್ನೊಂದು ಮಾತನ್ನ ಹೇಳ್ತಿದ್ದಾರೆ, kalyana karnataka ಭಾಗದಲ್ಲಿ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅತಿ ಹೆಚ್ಚು ರಾಜ್ಯದಲ್ಲಿ ಅನುದಾನ ಬಜೆಟ್ ನಲ್ಲಿ ಅನುದಾನ ಬಿಡುಗಡೆ ಆಗುತ್ತೆ ಅಂದ್ರೆ kalyana karnataka ಭಾಗ ಹಿಂದುಳಿದಿದೆ, ಹಾಗಾಗಿ ಅಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಜೆಟ್ ನಲ್ಲೂ ಕೂಡ ಹೆಚ್ಚು ಅನುದಾನ ಆ ಭಾಗಕ್ಕೆ ಮೀಸಲಿಡುತ್ತೆ. ಜೊತೆಗೆ ಮೀಸಲಿಟ್ಟಂತೆ ಹಣನೂ ಕೂಡ ಬಿಡುಗಡೆ ಆಗುತ್ತೆ. ಆದ್ರೆ ಇಷ್ಟು ಹಣ ಬಿಡುಗಡೆ ಆದ್ರೂ ಕೂಡ kalyana karnataka ಭಾಗದಲ್ಲಿ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಅಲ್ಲಿ ಕೇವಲ ಯಾವುದೇ ಒಂದು ಕಾಮಗಾರಿ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಒಂದು ಕಾಮಗಾರಿ ಆದ್ರೂ ಕೂಡ ಅದು ಕಳಪೆ ಗುಣಮಟ್ಟದ ಆಗಿರುತ್ತೆ ಅನ್ನುವಂತಹ ಒಂದು ನೇರವಾದಂತಹ ಆರೋಪವನ್ನ ಆ ಭಾಗದ ಗುತ್ತಿಗೆದಾರರು ಮಾಡ್ತಿದ್ದಾರೆ. ಕೇವಲ ಇವತ್ತು ನಿನ್ನೆದು ಮಾತ್ರ ಅಲ್ಲ, ಕಳೆದ ಹಲವು ವರ್ಷಗಳಿಂದಲೂ ಕೂಡ ಕಲ್ಯಾಣ
Okay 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 Ullas, stay with me, ನಾನು ನಿಮ್ಮನ್ನ ಮತ್ತೆ ಸಂಪರ್ಕಕ್ಕೆ ತಗೊಳ್ತೀನಿ. MLC Ravikumar ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ಕೇಳಿಸ್ತಾ ಇದೆ ಮೇಡಮ್.
ಈಗ ಬಿಜೆಪಿ ಮೇಲೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು 40% ಆರೋಪ ಅಂತ, ಬಟ್ ಈಗ ಕಾಂಗ್ರೆಸ್ ಮೇಲೆ 20% ಅಂತ ಬರೀ ಆರೋಪ ಅಲ್ಲ, ಕೆಲ ಮಿನಿಸ್ಟರ್ಗಳ ಹೆಸರನ್ನು ಹೇಳ್ತಾ ಇದ್ದಾರೆ. ಏನಂತೀರಿ ಬಿಜೆಪಿ ಅವ್ರು ನೀವು?
ಎಸ್, ಈಗ ನಮ್ಮ ಮೇಲೆ ಆರೋಪ ಮಾಡಿದ್ರು 40% ಕಮಿಷನ್ ಸರ್ಕಾರ ಅಂತ.
ಹ್ಮ್
ಅದನ್ನ ತನಿಖೆ ಮಾಡೋದಕ್ಕೆ ಕಮಿಟಿಯನ್ನ ರಚನೆ ಮಾಡಿದ್ರು. ಆ ಕಮಿಟಿ ರಿಪೋರ್ಟ್ ಕೊಟ್ಟಿದೆ,
ಹ್ಮ್
ಇದರೊಳಗಡೆ ಏನು ಆಧಾರ ಇಲ್ಲ ಅಂತೇಳಿ.
ಹ್ಮ್
ಅಷ್ಟೇ ಅಲ್ಲ, ಕೋರ್ಟ್ ಕೂಡ ಕ್ಲೀನ್ ಚೀಟ್ ಕೊಟ್ಟಿದೆ.
ಹ್ಮ್ ಹ್ಮ್
ಬಿಜೆಪಿ ಸರ್ಕಾರದಲ್ಲಿ ಹಂಗಾಗಿಲ್ಲ ಅಂತ.
ಹ್ಮ್
ನಾನೀಗ ಕೇಳ್ತಾ ಇದ್ದೇನೆ, ನಿಮ್ಮ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟೇ ಮಂಜುನಾಥ್ ಅಂತ ನಿನ್ನೆ 33,000 ಕೋಟಿ ನಮಗೆ ಬರಬೇಕು, 60% ಕಮಿಷನ್ ಕೇಳ್ತಾ ಇದ್ದಾರೆ ಅಂತ ಮಂಜುನಾಥ್ ಅವ್ರು ಹೇಳಿದ್ದಾರೆ.
ಹ್ಮ್
ನಿನ್ನೆ ಮತ್ತೊಬ್ರು ಹೇಳಿದ್ದಾರೆ ಗುಲ್ಬರ್ಗಾದಲ್ಲಿ ಜಗನ್ನಾಥ್ ಅನ್ನೋರು, ಕಮಿಷನ್ ಕೊಟ್ರೆ ಮಾತ್ರ ಈ ಸರ್ಕಾರದಲ್ಲಿ ಕೆಲಸ ಆಗೋದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಸಿದ್ದರಾಮಯ್ಯ ಅವ್ರಿಗೆ ಕೇಳ್ತೀನಿ, ನೀವು 40% ಕಮಿಷನ್ ಅಂತ ಹೇಳಿದ್ರಲ್ಲ, ಯಾರೋ ಕೆಂಪಯ್ಯ ಅನ್ನೋಂಥವ್ರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತು ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಸು, ಮೆಂಬರ್ಸು ಎಲ್ಲರೂ ಹೇಳ್ತಾ ಇದ್ದಾರೆ, ನಿಮ್ಮ ಮಂತ್ರಿಗಳ ಬಗ್ಗೆ ಹೇಳ್ತಾ ಇದ್ದಾರೆ, MLAಗಳ ಬಗ್ಗೆ ಹೇಳ್ತಾ ಇದ್ದಾರೆ.
ಹೌದು.
ಯಾವ ನೈತಿಕತೆ ಇಟ್ಕೊಂಡು ಈ ಸರ್ಕಾರ ಅಧಿಕಾರದಲ್ಲಿದೆ?
ಹ್ಮ್ ಹ್ಮ್
ರಾಜೀನಾಮೆ ಕೊಟ್ಟು ಹೋಗ್ಬೇಕಲ್ಲ. ನಮಗೆ ಆಗ ಹೇಳಿದ್ರು ಬೊಮ್ಮಾಯಿ ಅವ್ರಿಗೆ,
ನೀವುಗಳು ಯಾರು ಪ್ರಶ್ನೆ ಮಾಡ್ತಾ ಇಲ್ವಲ್ಲ ಸರ್?
ನಾವು ಕೇಳ್ತಾ ಇದ್ದೀವಿ, ಮೀಡಿಯಾದಲ್ಲಿ ಬರ್ತಾ ಇದೆ, ನೀವು ಹೇಳ್ತಾ ಇದ್ದೀರಾ, ಎಲ್ಲ ಸ್ವತಃ ಕ್ಯಾಂಡಿಡೇಟ್ಗಳು ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಕಮಿಷನ್ ಕೇಳಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಇನ್ನೇನ್ ತಾಜಾ ಸಾಕ್ಷ್ಯ ಆಧಾರ ಬೇಕು?
ಆಮೇಲೆ ಇದ್ರಲ್ಲಿ ಸ್ಪೆಷಲ್ ಏನ್ ಗೊತ್ತಾ ರವಿಕುಮಾರ್ ಅವರೇ ಸರ್, ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ ಮಿನಿಸ್ಟರ್ ಹೆಸರು ಹೇಳ್ತಾ ಇದ್ದಾರೆ ಅವರು.
ಎಸ್,
ಮಿನಿಸ್ಟರ್ ಹೆಸರು ಸಮೇತ ಹೇಳ್ತಾ ಇದ್ದಾರೆ.
ಮಿನಿಸ್ಟರ್ ಹೆಸರು,
ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಕೋರ್ಟಿಗೆ ಹೋಗಿ ನೋಡ್ಕೊಳಕ್ ಹೇಳಿ ಅಂತ.
ಅದಕ್ಕೆ ಆ ಮಿನಿಸ್ಟರ್ ಮೊದಲು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು.
ಹಾ
ತನಿಖೆ ನಡೆಸೋದಿದ್ರೆ ಆಮೇಲೆ ನಡೆಸಿ, ಮೊದಲು ನೈತಿಕ ಹೊಣೆ ಹೊತ್ತು ಆ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು,
ಹ್ಮ್ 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 ಹ್ಮ್
ಆಮೇಲೆ ತನಿಖೆ. ಮುಂಚೆ ಹೇಳ್ತಾ ಇದ್ರು DK Shivakumar ಮತ್ತೆ ಸಿದ್ದರಾಮಯ್ಯ ಅವರು ಮೊದಲು ರಾಜೀನಾಮೆ ಕೊಡಿ ನೀವು ಅಂತೇಳಿ, CM ಅಂತ ಮಾಡಿದ್ರಿ.
ಹ್ಮ್ ಹ್ಮ್
ಈಗ ನೀವು ಯಾವ CM, ಯಾವ ಮಂತ್ರಿ? ಕಮಿಷನ್ CM, commission ಮಂತ್ರಿನಾ?
ಆಮೇಲೆ ಇನ್ನೊಂದು ಏನು ಅಂದ್ರೆ, ನಮ್ಮಲ್ಲಿರೋರ್ಗೆಲ್ಲ ಅವಕಾಶ, ಕಮಿಷನ್ ಕೊಟ್ರೆ ನೀವು ಹೊರ ರಾಜ್ಯದಿಂದಲೂ ಕರ್ಕೊ ಬರ್ತೀರಿ ಅಂದ್ರೆ ಯಾವ ಹಂತಕ್ಕೆ ಹೋಗಿದ್ದೀರಿ ನೀವು? ಆಮೇಲೆ ಒಂದು ನೆನಪಲ್ಲಿರ್ಲಿ ಸರ್, ಅವರು ಈಗ ಕೇವಲ ಕಾಂಗ್ರೆಸ್ ಸಚಿವರು ಶಾಸಕರ ಮೇಲಲ್ಲ, ಎಲ್ಲ ಪಕ್ಷದವ್ರ ಮೇಲೂ ಆರೋಪ ಮಾಡಿದ್ದಾರೆ. ಏನಾಗ್ತಿದೆ ರಾಜಕೀಯ ಪಕ್ಷಗಳಲ್ಲಿ ಹಾಗಾದ್ರೆ? ಜನಸಾಮಾನ್ಯರಾಗಿ ನಿಮ್ಮಿಂದ ನಾವ್ ಏನ್ ನಿರೀಕ್ಷೆ ಮಾಡ್ಬೇಕು?
ನೋಡಿ, ಈ ಸರ್ಕಾರ totally corrupt government, corrupt government. ಹಾಗಾಗಿ ಜನ ಹೇಳ್ತಾ ಇದ್ದಾರೆ, ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ, 28 ತಿಂಗಳಿಂದ ಸ್ಯಾಲ್ರಿ ಬಂದಿಲ್ಲ ನನಗೆ ಅಂತ. ವಾಟರ್ ಮ್ಯಾನ್ ನಿನ್ನೆ ಚಾಮರಾಜನಗರದಲ್ಲಿ ಸೂಸೈಡ್.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಆಮೇಲೆ ಒಬ್ಬ ಮಹಿಳೆ ಭಾಗ್ಯವತಿ ಅಂತ ಲೈಬ್ರರಿಯನ್ ಅವ್ರು ನನಗೆ 3 ವರ್ಷದಿಂದ ಸ್ಯಾಲ್ರಿ ಆಗಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಲೈಬ್ರರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಕೆ. ಹೌದು. ಹ್ಮ್
ಇವ್ರು ಹೇಳ್ತಾ ಇದ್ದಾರೆ ನಮ್ ಖಜಾನೆ ತುಂಬಿದೆ ಅಂತ.
ಹ್ಮ್
ನಾಚಿಕೆ ಆಗ್ಬೇಕಲ್ವಾ ಈ ಸರ್ಕಾರಕ್ಕೆ?
ಹ್ಮ್
ಹಾಗಾಗಿ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇವ್ರು ಮತ್ತೆ ಇನ್ನೊಂದ್ ಕಡೆ ಸರ್ವೆ ಮಾಡ್ತಾ ಇದ್ದಾರೆ, ಟೀಚರ್ಸ್ ಗಳಿಗೆ ಎಲ್ಲ ಕಿರುಕುಳ ಕೊಟ್ಟು ಕೊಟ್ಟು ಸರ್ವೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಸರ್ಕಾರ ಏನಿದೆ ಟೋಟಲಿ ಬೇಜವಾಬ್ದಾರಿಯುತವಾಗಿರ್ತಕ್ಕಂಥ ಸರ್ಕಾರ, ಇರ್ರೆಸ್ಪಾನ್ಸಿಬಲ್ ಗವರ್ನಮೆಂಟ್ ಇದು.
ಹ್ಮ್
ಹಾಗಾಗಿ ನಾನು
Yes, thank you ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡಿದ್ದಕ್ಕೆ ಸರ್.
ಹೊಣೆ.
ಈಗ ಬಿಜೆಪಿ ಅಥವಾ ಕಾಂಗ್ರೆಸ್ ಅಥವಾ JDS ಅಂತಲ್ಲ, ಎಲ್ಲಾ ಪಕ್ಷದ ನಾಯಕರು ನಮ್ಮಿಂದ ಕಮಿಷನ್ ಅನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಎಷ್ಟು ಅಂತ ಕೊಡೋಣ, ಕೆಲಸ ಮಾಡೋಣ, ಇಲ್ಲ ಇವ್ರಿಗೆ ಕಮಿಷನ್ ಕೊಟ್ಕೊಂಡೇ ಜೀವನ ಮಾಡೋಣ ಅಂತ ಗುತ್ತಿಗೆದಾರರು. ನಾವು ನೀವುಗಳು ನೋಡಿದ್ರೆ ರಸ್ತೆ ಅಭಿವೃದ್ಧಿ ಆಗುತ್ತೆ, ಊರ ಅಭಿವೃದ್ಧಿ ಆಗುತ್ತೆ ಅಂತ ಕಾಯ್ತಲೇ ಇದ್ದೀವಿ. ಇಷ್ಟೆಲ್ಲ ಗಂಭೀರ ಆರೋಪ ಆದ ನಂತರ DK Shivakumar ಇವತ್ತೊಂದು ಮೀಟಿಂಗ್ ಮಾಡ್ತಾರಂತೆ. ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಕಮಿಷನ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ ಈಗ ಸಾವಿರಾರು ಕೋಟಿ ಬಿಲ್ ಬಾಕಿ ಇದೆ ಅಂತ ಗುತ್ತಿಗೆದಾರರು ಹೇಳಿದ್ರು. ಸಾವಿರಾರು ಕೋಟಿ ಗುತ್ತಿಗೆದಾರರ ಆರೋಪದಿಂದ ವಿಪಕ್ಷಗಳಿಗೆ ಮತ್ತೊಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಕಾಂಗ್ರೆಸ್ ವಿಪಕ್ಷ ಸ್ಥಾನದಲ್ಲಿದ್ದಾಗ ಪೇಸಿಎಂ ಅಭಿಯಾನವನ್ನ ಬಿಜೆಪಿ ವಿರುದ್ಧ ಮಾಡಿತ್ತು. 40% ಕಮಿಷನ್ ಅಭಿಯಾನವನ್ನ ಕಾಂಗ್ರೆಸ್ ಮಾಡಿತ್ತು. ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ಗಂಭೀರ ಆರೋಪ ಕೇಳಿ ಬರ್ತದೆ. ಇವ್ರೇನ್ ಶುರು ಮಾಡ್ತಾರೆ ಹಾಗಾದ್ರೆ? ಇದನ್ನ ಬಹಳ ಅದ್ಭುತವಾಗಿ ಬಳಸ್ಕೋಬಹುದು ವಿರೋಧ ಪಕ್ಷದವರು. ಒಂದ್ ದೊಡ್ಡ ಬ್ರಹ್ಮಾಸ್ತ್ರ ಅವರ ಬತ್ತಳಿಕೆಗೆ ಸೇರಿದಂಗಾಗಿದೆ. ಸೊ ಗುತ್ತಿಗೆದಾರರ ಆರೋಪಗಳಿಗೆ ಯಾವ ರೀತಿಯ ತಕ್ಕ ಪ್ರತ್ಯುತ್ತರವನ್ನ ಸರ್ಕಾರ ಕೊಡುತ್ತೆ ಅನ್ನುವಂಥದ್ದು ಕಾದು ನೋಡ್ಬೇಕು. ಅಂಡ್ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅಂತಲೂ ಕೂಡ ಕಾದು ನೋಡ್ಬೇಕು. ಇಷ್ಟೊತ್ತು ಲೈವ್ ಜಾಯ್ನ್ ಆಗಿ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಕ್ಕೆ ಉಲ್ಲಾಸ್ ಧನ್ಯವಾದಗಳು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.